ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಕೋಡೋ ಮಿಲೆಟ್ ಆರ್ಕ ಉಪಯೋಗಿಸ್ಕೊಂಡು ಇಡ್ಲಿ ಮತ್ತು ದೋಸೆ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಶೇಂಗಾ ಮತ್ತು ತೆಂಗಿನಕಾಯಿನ ಚಟ್ನಿ, ಹಾಗೆ ಟೊಮೊಟೊ ಸಾಂಬಾರು ಇಡ್ಲಿಗಾಗಂಥದ್ದು. ತುಂಬಾ ಸಿಂಪಲು, ಆದರೆ ರುಚಿ ಅಂತೂ ತುಂಬ ಅದ್ಭುತವಾಗಿದೆ. ಹೋಟ್ಲಿಗಿಂತ ರುಚಿಯಾಗಿದೆ. ಹೋಟ್ಲಲ್ಲಿ ಸ್ವಲ್ಪ ತುಂಬ ಸ್ವೀಟ್ ಇರೋದ್ರಿಂದ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ ಸಾಂಬಾರುಗಳು. ಇದು ತುಂಬಾ ರುಚಿಯಾಗಿದೆ, ಮಾಡೋದು ಕೂಡ ತುಂಬಾ ಸುಲಭ. ಮೊದಲಿಗೆ ನಾನು ಆರ್ಕ ತೊಗೊಂಡಿದ್ದೀನಿ 150 ಗ್ರಾಮ್ನಷ್ಟು. ಇಲ್ಲಿ ದೋಸೆ ರೈಸ್ ತೊಗೊಂಡಿದ್ದೀನಿ 100 ಗ್ರಾಮ್ನಷ್ಟು. ಎರಡನ್ನು ಮಿಕ್ಸ್ ಒಂದಕ್ಕೆ ಹಾಕೊಳ್ಳೋಣ ಇಡ್ಲಿ ಮಾಡೋದ್ರಿಂದ. ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು ತೊಗೊಳ್ಬೋದು 100 ಗ್ರಾಮ್ನಷ್ಟು. ಹಾಗೆ ಪೇಪರ್ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ, ದಪ್ಪ ಅವಲಕ್ಕಿ, ಯಾವ ಅವಲಕ್ಕಿ ಬೇಕಾದ್ರೂ ತೊಗೊಳ್ಳಿ 50 ಗ್ರಾಮ್ನಷ್ಟು. ನಾನು ಮೀಡಿಯಮ್ ಅವಲಕ್ಕಿ ಅಥವಾ ದಪ್ಪ ಅವಲಕ್ಕಿ ಆದರೆ ಅಕ್ಕಿ ಜೊತೆ ಕೂಡ ನೆನೆಸಿಟ್ಕೊಳ್ಳೋದು. ಇದು ಪೇಪರ್ ಅವಲಕ್ಕಿ ಇದೆ, ಹಾಗಾಗಿ ಇದನ್ನು ರುಬ್ಬೋದಕ್ಕಿಂತ ಮುಂಚೆ ತೊಳೆದು ನೆನೆಸಿಟ್ಕೊಳ್ತೀನಿ. ಮೆಂತ್ಯ 1 ಟೀ ಸ್ಪೂನಷ್ಟು. ಇಷ್ಟನ್ನು ಹಾಕ್ಕೊಂಡು ಉದ್ದಿನಬೇಳೆ, ಮೆಂತ್ಯ, ಅಕ್ಕಿ, ಸಿರಿಧಾನ್ಯ, ಆರ್ಕ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಅಕ್ಕಿ ಬೇಡ ಅಂದರೆ ಬರೀ ಆರ್ಕದಲ್ಲೇ ಕೂಡ ಮಾಡಬಹುದು, ಚೆನ್ನಾಗಿರುತ್ತೆ. ಅದೆಲ್ಲ ಚೆನ್ನಾಗಿ 4 ಸಲ ತೊಳೆದು ಮೇಲೆ 1 ಇಂಚಷ್ಟು ನೀರು ನಿಂತ್ಕೊಳ್ಳೋಂಗೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಅವಲಕ್ಕಿ ತೊಳಿತಾ ಇಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ಪೇಪರ್ ಅವಲಕ್ಕಿ ಆಗಿರೋದ್ರಿಂದ. ಸಾಯಂಕಾಲ ಒಂದು 6 ಗಂಟೆ ನೆಂದರೆ ಸಾಕಿದ್ದು, 4ರಿಂದ 6 ಗಂಟೆಯಷ್ಟು ನೆನೆಸ್ಕೊಳ್ಳಿ. ಇದನ್ನು ಸಾಯಂಕಾಲ ರುಬ್ಬೋದಕ್ಕೆ ತೊಗೊಳ್ತಾ ಇದ್ದೀನಿ. ನೀರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಅಕ್ಕಿ ಮತ್ತು ಬೇಳೆ. ಈಗ ಪೇಪರ್ ಅವಲಕ್ಕಿನ ಸ್ವಲ್ಪ ತೊಳ್ಕೊಂಡು, ನೆನ್ಸೋದು ಬೇಡ, ಜಸ್ಟ್ ತೊಳೆದ್ಬಿಟ್ಟು ನೀರು ಹಿಂಡ್ಬಿಟ್ಟು ಹಾಕ್ಕೊಳ್ಳೋಣ. ಇದು ನೆನೆಸಿದ್ರೆ ಪೂರ್ತಿ ಮುದ್ದೆ ಆಗಿಬಿಡುತ್ತೆ, ಎಲ್ಲ ನೀರಲ್ಲಿ ಕರಗೋಗುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ತೆಗೆದು ನೀವು ಇಡ್ಲಿ ಪಾತ್ರೆ ಏನು ನೆನೆಸ್ಕೊಂಡಿದ್ದೀವಿ ಆರ್ಕ ಮತ್ತು ಸಬ್ಬಕ್ಕಿ ಅಕ್ಕಿನ ಅದಕ್ಕೆ ಹಾಕ್ಕೊಳ್ಳೋಣ. ಅದಕ್ಕೆ ಹಾಕ್ಕೊಂಡು ಅದ್ರಲ್ಲಿ ನೀರಿರುತ್ತಲ್ಲ ಅಷ್ಟೇ ಸಾಕಾಗುತ್ತೆ. ಇದನ್ನು ಸಪ್ರೇಟಾಗಿ ನೆನ್ಸೋಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ಸಿರಿಧಾನ್ಯ ಎಲ್ಲ ಚೆನ್ನಾಗಿ ನೆಂದಿರೋದ್ರಿಂದ ರುಬ್ಬೋದಕ್ಕೆ ತುಂಬ ನೀರಿನ ಅವಶ್ಯಕತೆ ಇರೋದಿಲ್ಲ, ನೋಡಿಕೊಂಡು ರುಬ್ಕೊಳ್ಳಿ. ಹಾಗಾಗಿ ಅವಲಕ್ಕಿನ ತೊಳೆದ್ಬಿಟ್ಟು ಅದರಲ್ಲಿ ಸ್ವಲ್ಪ ನೀರಿರೋದ್ರಿಂದ ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದೀನಿ. ಒಂದು 5 ನಿಮಿಷ ಬಿಟ್ಟು ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ರುಬ್ಕೊಳ್ಳೋಣ. ಸಣ್ಣ ರವೆ ಇರುತ್ತಲ್ಲ, ಚಿರೋಟಿ ರವೆ, ಅದರಲ್ಲಿ ರುಬ್ಕೊಂಡ್ರೆ ಸಾಕು. ನಲ್ಲಿ ರುಬ್ಬಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಚಳಿಗಾಲ ಇರೋದ್ರಿಂದ ಉಪ್ಪು ಹಾಕಿ ರುಬ್ಬಿದ್ರೆ ಅಥವಾ ಉಪ್ಪು ಹಾಕ್ಬಿಟ್ಟು ಕಲಸಿಟ್ರೆ ಬೇಗ ಹುಳಿ ಬರುತ್ತೆ. ಹಾಗಾಗಿ ಚಳಿಗಾಲ ಮಳೆಗಾಲ ಇದ್ದಾಗ ನಾನು ನೈಟೇನೆ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಬಿಡ್ತೀನಿ. ಬೇಸಿಗೆ ಇದ್ದಾಗ ಬೆಳಿಗ್ಗೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಗುತ್ತೆ. ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು. ನೀರಿನ ಅವಶ್ಯಕತೆ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ನೀರು ತೊಗೊಳ್ಳೋದಿಲ್ಲ ಇದು ರುಬ್ಬಬೇಕಾದ್ರೂ ಕೂಡ. ಹಾಗಾಗಿ ನೆನೆಸಿರೋಂಥ ನೀರೇ ಸಾಕಾಯಿತು. ನುಣ್ಣಗೆ ರುಬ್ಕೊಂಡಿದ್ದೀನಿ ಸ್ವಲ್ಪ ಚಿರೋಟಿ ರವೆ ರೀತಿಯಲ್ಲಿ. ರುಬ್ಕೊಂಡ ನಂತರ ಚಳಿ ಇರೋದ್ರಿಂದ ಬೇಗ ಹುದುಗ್ ಬರಲ್ಲ ಅಂತ ಹೇಳ್ಬಿಟ್ಟು ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ನ ಜಸ್ಟ್ ಒಂದೇ ಒಂದು ನಿಮಿಷದಷ್ಟು ಬಿಸಿ ಮಾಡ್ಕೊಳ್ಳಿ. ಬೆಚ್ಚಗೆ ಮಾಡಿಕೊಂಡು ನಂತರ ಈ ಥರ ಹಿಟ್ಟು ಹಾಕ್ಬಿಟ್ಟು ಕ್ಯಾಪ್ ಮುಚ್ಚಿಟ್ಬಿಟ್ರೆ ನೀಟಾಗಿ ಹುಳಿ ಬಂದಿರುತ್ತೆ. ತುಂಬ ಉಪ್ಪಂದು ಏನು ಸುರಿಯೋದಿಲ್ಲ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿರ್ತದೆ. ಈಗ ಚೆನ್ನಾಗಿ ಒಂದು ಸೌಟಲ್ಲಿ ಅಥವಾ ಕೈನಲ್ಲಿ ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೀರೆಲ್ಲ ಹಾಕಿರ್ತೀವಲ್ಲ ತೊಳೆದು, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದನ್ನು ಕವರ್ ಮಾಡಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಹುಳಿ ಬರುತ್ತೆ. ಕುಕ್ಕರ್ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಹಾಗಾಗಿ ಕುಕ್ಕರ್ನ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ಹಾಟ್ ಬಾಕ್ಸ್ ಇದ್ದರೆ ಹಾಟ್ ಬಾಕ್ಸಲ್ಲಿ ಕೂಡ ಹಾಕಿಡ್ಬೋದು.
ವಿಸಲೇನು ಹಾಕೋದು ಬೇಡ, ಹಾಗೆಯೇ ಮುಚ್ಚಿಟ್ಟರೆ ಸಾಕಾಗುತ್ತೆ. ಅಥವಾ ಹಂಗೂ ಹುಳಿ ಬಂದಿಲ್ಲ ಅಂದರೆ ಒಂದು ಪಾತ್ರೆಯಲ್ಲಿ ನೀರು ಕಾಯಿಸ್ಬಿಟ್ಟು ಸ್ಟವ್ ಎಲ್ಲ ಆಫ್ ಮಾಡಿಬಿಟ್ಟು ಕಾಯ್ದಿರೋ ನೀರೊಳಗಡೆ ಇದನ್ನು ಒಂದು 2 ನಿಮಿಷ ಇಟ್ಬಿಟ್ಟು ತೆಗೆದು ಚೆನ್ನಾಗಿ ಹುಳಿ ಬರುತ್ತೆ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತೇಳಿ. ಸುಮ್ಮನೆ ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇಡ್ಲಿ ಪ್ಲೇಟ್ಗಳಿಗೆಲ್ಲನೂ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇಡ್ಲಿ ಹಾಕ್ಕೊಳ್ಬೇಕಾಗತ್ತೆ. ಇದೇ ಬ್ಯಾಟರ್ನಲ್ಲಿ ನಾನು ಸ್ವಲ್ಪ ಉಳಿದಿತ್ತು ಬ್ಯಾಟರ್ ಅಂತೇಳಿ ದೋಸೆ ಮಾಡ್ಕೊಂಡಿದ್ದೀನಿ. ಅದು ಟೊಮೊಟೊ ದೋಸೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ನಾನು ಆವಾಗಲೇ ಹೇಳ್ದಂಗೆ ಸಿರಿಧಾನ್ಯಗಳಲ್ಲಿ ಮಾಡೋದ್ರಿಂದ ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ಆ ಸಿರಿಧಾನ್ಯಗಳು ಸಿಗುತ್ತಾಗ ನೀವು ಈ ಥರ ಇಡ್ಲಿ, ದೋಸೆ, ಪಲಾವು ಎಲ್ಲನೂ ಮಾಡ್ಕೊಳ್ಬಹುದು. ಇಡ್ಲಿ ದೋಸೆ ಅಂತೂ ಟಿಫನ್ಗಾಗ್ಬೋದು, ಊಟಕ್ಕಾಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಏನು ಚೇಂಜ್ ಆಗಿಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಇಡ್ಲಿನೂ ಅಷ್ಟೇ ತುಂಬ ಮಲ್ಲಿಗೆ ಇಡ್ಲಿ ಥರ ಬಾಯಿನಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದ್ದಾವೆ. ಸ್ವಲ್ಪ ಒಂದೆರಡು ಡ್ರಾಪಷ್ಟು ಎಣ್ಣೆ ಹಾಕ್ಕೊಂಡು ಇಡ್ಲಿ ಪ್ಲೇಟ್ಗಳನ್ನೆಲ್ಲ ಸ್ವಲ್ಪ ಆಯಿಲ್ ಥರ ಮಾಡ್ಕೋಬೇಕಾಗತ್ತೆ. ಇಡ್ಲಿ ತೆಗೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ನಾನಿಲ್ಲಿ ಇಷ್ಟು ಬ್ಯಾಟರ್ಗೆ 2 ಹೊಬ್ಬೆಯಷ್ಟು ಇಡ್ಲಿ ಆಗಿದ್ದಾವೆ, ಹಾಗೆ 3 ದೋಸೆ ಆಗಿದ್ದಾವೆ. ನಿಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ನೀವು ಎಷ್ಟು ಜನ ಇದ್ದೀರಾ ಅದಕ್ಕೆ ಹಾಕ್ಕೊಳ್ಳಿ. ಮತ್ತು ಇಡ್ಲಿ ಇಡಬೇಕಾದ್ರೂ ಅಷ್ಟೇ ಕೆಳಗಡೆ ಪ್ಲೇಟಿಗೆ ಇಡ್ಲಿ ಪಾತ್ರೆಯಲ್ಲೆಲ್ಲ ನೀರು ತುಂಬಿಕೊಳ್ಳೋ ಚಾನ್ಸ್ ಕೆಲವೊಂದು ಸಲ ಜಾಸ್ತಿ ಆಗುತ್ತೆ. ನೀರನ್ನ ನೀವು ಇಡೋದಕ್ಕಿಂತ ಮುಂಚೆ, ಪ್ಲೇಟ್ ಇಡೋದಕ್ಕಿಂತ ಮುಂಚೆಯೇ ನೀರಿನ ಅಳತೆನ ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಪ್ಲೇಟ್ ತಳಭಾಗಕ್ಕೆ ಜಸ್ಟ್ ಟಚ್ ಆದರೆ ಸಾಕು ನೀರು. ಅಕಸ್ಮಾತು ಪಾತ್ರೆ ಚಿಕ್ಕದಿದೆ, ನೀರು ಬೇಗ ಡ್ರೈ ಆಗಿಬಿಡುತ್ತೆ ಅಂದರೆ ಒಂದು ತೆಕ್ಕೆ ಇಟ್ಬಿಟ್ಟು ನಂತರ ಇಡ್ಲಿ ಪ್ಲೇಟ್ಗಳನ್ನ ಇಟ್ಕೋಬೇಕಾಗತ್ತೆ. ಇಡ್ಲಿ ಪ್ಲೇಟ್ ಕೆಳಭಾಗಕ್ಕೆ ತಾಗಿದ್ರೆ ಸಾಕಾಗುತ್ತೆ ನೀರು. ನೀರು ಕುದಿಯೋಷ್ಟರಲ್ಲಿ ನಾವು ಎಣ್ಣೆ ಸವರಿರೋಂಥ ಪ್ಲೇಟಿಗೆ ಬ್ಯಾಟರ್ನೆಲ್ಲ ಹಾಕ್ಕೊಳ್ಳೋಣ. ನಿಮಗೆ ಪುಟಾಣಿ ಇಡ್ಲಿ ಬೇಕಂದರೆ ಸ್ವಲ್ಪನೇ ಅರ್ಧ ಅರ್ಧ ಸೌಟು ಹಾಕ್ಕೊಂಡ್ರೆ ಬಟನ್ ಇಡ್ಲಿ ಥರ ಆಗುತ್ತೆ. ಬಟನ್ ಇಡ್ಲಿ ಪ್ಲೇಟ್ ಇಲ್ಲ ಅಂದರೂ ಕೂಡ ಇದರಲ್ಲೇ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನಿಮಗೆ ಮುಕ್ಕಾಲು ಭಾಗದಷ್ಟು ಪ್ಲೇಟಿಗೆ ಹಾಕ್ಕೊಂಡು ಇಡ್ಲಿನೆಲ್ಲ ಬೇಯೋದಕ್ಕೆ ಇಟ್ಕೊಳ್ಬೋದು. ಈಗ ನೋಡಿ ಒಂದೊಬ್ಬೆ ಆಗಿದೆ, ಇನ್ನು ಒಂದೊಬ್ಬೆಯಷ್ಟು ಹಿಟ್ಟು ಮಿಕ್ಕಿದೆ. ನನಗಿಲ್ಲಿ 17 ಇಡ್ಲಿ ಒಂದು ಬ್ಯಾಚಿಗಾಗತ್ತೆ. ಹಾಗಾಗಿ 34 ಇಡ್ಲಿ 3 ದೋಸೆ ಆಗಿದೆ. ನೀರು ಚೆನ್ನಾಗಿ ಕುದಿಬೇಕಾದ್ರೇ ನೀವು ಇಡ್ಲಿ ಪ್ಲೇಟ್ಗಳನ್ನ ಇಡಬೇಕಾಗತ್ತೆ. ಯಾವಾಗಲೂ ಅಷ್ಟೇ ನೀರು ಕುದಿಯೋದಕ್ಕಿಂತ ಮುಂಚೆ, ಕಾಯೋದಕ್ಕಿಂತ ಮುಂಚೆ ನೀವು ಇಡ್ಲಿ ಪ್ಲೇಟ್ ಇಟ್ಟರೆ ಇಡ್ಲಿ ಗಟ್ಟಿ ಆಗುತ್ತೆ. ಮತ್ತು ಮೇಲ್ಗಡೆ ಪ್ಲೇಟನ್ನು ಅಷ್ಟೇ ನೀರನ್ನ ಇಟ್ಟು ಮುಚ್ಚಿಟ್ಟು ಕಾಯಿಸ್ಕೊಳ್ಳಿ. ಪ್ಲೇಟ್ ಕೂಡ ಬಿಸಿ ಇರೋದ್ರಿಂದ ನಿಮಗೆ ಬೇಗ ಮೇಲ್ಗಡೆಯಿಂದ ಕೆಳಗಡೆಯಿಂದೆಲ್ಲ ಶಾಖ ಬರೋದ್ರಿಂದ ಇಡ್ಲಿ ಒಂದೇ ಈಕ್ವಲ್ ಆಗಿ ತುಂಬ ಚೆನ್ನಾಗಿ ಬೇಯುತ್ತೆ. ಮೇಲ್ಗಡೆ ಪ್ಲೇಟಲ್ಲಿ ಕೂಡ ನೀರನ್ನ ಒಂದು 2-3 ನಿಮಿಷದಷ್ಟು ಚೆನ್ನಾಗಿ ಕುದಿಸ್ಕೊಬಿಟ್ರೆ ಚೆನ್ನಾಗಿ ಇಡ್ಲಿ ಆಗುತ್ತೆ. ನೋಡಿ 10 ನಿಮಿಷ ಆಗಿದೆ ಕರೆಕ್ಟಾಗಿ. ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡಿದ್ದೀನಿ, ಸಿಮ್ಮೇನೂ ಮಾಡಿಲ್ಲ. ಒಂದು ಪ್ಲೇಟ್ನಲ್ಲಿ ಅಥವಾ ಒಂದು ಕಪ್ಪಿನಲ್ಲಿ ನೀರು ತೊಗೊಂಡು ಈ ರೀತಿ ಇಡ್ಲಿನ ಮುಟ್ಟು ನೋಡಿ, ಕೈಗೇನು ಅಂಟ್ಕೊಂಡಿಲ್ಲ ಅಂದರೆ ನೀಟಾಗಿ ಇಡ್ಲಿ ಬೆಂದಿರುತ್ತೆ. ಅಕಸ್ಮಾತ್ ಆಗೂ ನಿಮಗೆ ಗೊತ್ತಾಗಿಲ್ಲ ಅನ್ನೋದಾದರೆ ಒಂದು ಸ್ಪೂನು ಅಥವಾ ಒಂದು ಚಾಕನ್ನು ಸ್ವಲ್ಪ ತೇವ ಮಾಡಿಕೊಂಡು ಇಡ್ಲಿ ಬ್ಯಾಟರ್ನಲ್ಲಿ ಹದ್ದು ತೆಗೆದ್ರೆ ಇಡ್ಲಿ ಬ್ಯಾಟರ್ ಕಚ್ಕೊಳ್ಳಲ್ಲ, ಅಂಟ್ಕೊಳ್ಳಲ್ಲ. ಆವಾಗ ನಿಮ್ಗೆ ಇಡ್ಲಿ ಬೆಂದಿದೆ ಅಂತ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಮೇಲೆ ಕೂಡ ಡ್ರೈ ಇರುತ್ತೆ, ನಿಮ್ಗೆ ಇಡ್ಲಿ ಬೆಂದಿರುತ್ತೆ. ಕರೆಕ್ಟಾಗಿ ಟೈಮ್ ನೋಡಿಕೊಂಡೇ ಇಟ್ಕೊಳ್ಳಿ. ಹೊಸಬ್ರಾದರೆ ಒಂದು ಸಲ ಟೈಮ್ ನೋಡಿಕೊಂಡ್ರೆ ಒಂದು 10 ನಿಮಿಷ ಸಾಕಾಗುತ್ತೆ ಇದು ಬೇಯೋದಕ್ಕೆ.
ಮತ್ತು ಸೆಕೆಂಡ್ ಒಬ್ಬೆ ಹಾಕಬೇಕಾದಾಗ ಸ್ವಲ್ಪ ನೀರು ಹಾಕಿ ಮತ್ತೊಮ್ಮೆ ಬೇಯಿಸ್ಕೊಳ್ಳಿ. ಯಾಕೆಂದರೆ ನೀರು ಡ್ರೈ ಆಗಿರುತ್ತೆ, ಆವಿಯಾಗಿರುತ್ತೆ, ಸ್ವಲ್ಪ ನೀರು ಕ್ವಾಂಟಿಟಿ ಕಡಿಮೆ ಆಗಿದೆ. ಪ್ರತಿ ಸಲ ಇಡ್ಲಿ ಮಾಡಬೇಕಾದಾಗಲೂ ಇಡ್ಲಿ ಪಾತ್ರೆಗೆ ಎಷ್ಟು ಅವಶ್ಯಕತೆ ಇದೆ ನೋಡಿಕೊಂಡು ನೀರು ಹಾಕೋಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು 300 ml ಆದರೂ ನೀರನ್ನ ನಾನು ಪ್ರತಿ ಸಲ ಹಾಕ್ಕೊಳ್ತೀನಿ, ಅಷ್ಟು ನೀರು ಖಾಲಿಯಾಗಿರುತ್ತೆ. ಇಡ್ಲಿ ಒಂದು 5 ನಿಮಿಷ ಬಿಟ್ಟು ಪ್ಲೇಟ್ ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾದ ನಂತರನೇ ನೀವು ಇಡ್ಲಿನ ತೆಗೀರಿ, ತುಂಬ ಚೆನ್ನಾಗಿ ಬರ್ತವೆ. ಸಾಫ್ಟಾಗಿ ಸ್ಪಾಂಜಿ ಥರ ಇದೆ, ತಿನ್ನುವಾಗಲಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಹುಳಿ ಕೂಡ ಅಂತ ಅನಿಸಲ್ಲ, ಉಬ್ಬಿರುತ್ತೆ. ಮಲ್ಲಿಗೆ ಇಡ್ಲಿ ಥರನೇ ತುಂಬ ಸಾಫ್ಟಾಗಿದೆ. ನಾನಿಲ್ಲಿ ಇಡ್ಲಿ ಎಲ್ಲ ರೆಡಿ ಆಯಿತು. ಇನ್ನೊಂದು ಒಬ್ಬೆ ಇಡ್ಲಿ ಬೇಯೋದಕ್ಕೆ ಇಟ್ಕೊಂಡು ಸಾಂಬಾರು ಮಾಡ್ಕೊಳ್ತಿದ್ದೀನಿ. 2 ಗೆಡ್ಡೆಯಷ್ಟು ಈರುಳ್ಳಿ, 1 ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ 4 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, 3 ಹಸಿಮೆಣಸಿನ್ಕಾಯಿ. ಇಷ್ಟನ್ನು ಹಾಕ್ಕೊಂಡು ಕುಕ್ಕರ್ನಲ್ಲಿ, ಪಾತ್ರೆನಲ್ಲಿ ಕೂಡ ಬೇಯಿಸ್ಕೊಳ್ಬೋದು, ನಮಗೆ ಸಮಯ ಇಲ್ಲದಿರೋ ಕಾರಣ ಟೊಮೊಟೊ ಹಣ್ಣೆಲ್ಲ ಹಾಕ್ಕೊಂಡು ಸ್ವಲ್ಪ ಟೊಮೊಟೊ ಬೇಯೋದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗ ಬೇಯುತ್ತೆ, ಸಾಫ್ಟಾಗಿ ಬೇಯಿಸ್ಕೊಳ್ಬಹುದು. ನಾನಿಲ್ಲಿ ಬೇಳೆ ಏನೂ ಬಳಸ್ತಾ ಇಲ್ಲ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಜಜ್ಜಿ ಹಾಕ್ಕೊಳ್ಳೋಣ. ಜೀರಿಗೆ ಹಾಕಬೇಕಾಗಿತ್ತು, ಮಿಸ್ ಆಯಿತು ಅದು. ಜೀರಿಗೆ ಬೇಕಾದ್ರೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಕೂಗಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. 3ರಿಂದ 4 ವಿಸಲು, ಸಣ್ಣ ಕುಕ್ಕರ್ ಆಗಿರೋದ್ರಿಂದ ಬೇಗ ಬೇಗ ಕೂಗ್ಬಿಡುತ್ತೆ. ಹಾಗಾಗಿ ನಾವು 4 ವಿಸಲ್ ಕೂಗಿಸ್ಕೊಂಡು ಅದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಅದು ರುಬ್ಬೋ ತಣ್ಣಗಾಗೋಷ್ಟರಲ್ಲಿ ಚಟ್ನಿ ಮಾಡ್ಕೊಳ್ಳೋಣ. ನಮ್ಮನೇಲಿ ಚಟ್ನಿ ಸಾಂಬಾರು ಎರಡೂ ಇಷ್ಟಪಡ್ತಾರೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ 3, ಒಣಮೆಣ್ಸಿನ್ಕಾಯಿ 1, ಶುಂಠಿ ಅರ್ಧ ಇಂಚಷ್ಟು, ಬೆಳ್ಳುಳ್ಳಿ ಅರ್ಧ ಗೆಡ್ಡೆಯಷ್ಟು. ಹಾಗೆ ಹುರಿದಿರೋ ಶೇಂಗಾ ಇರೋದ್ರಿಂದ ನಾನು ಕಡಲೆಕಾಯಿ ಬೀಜ ಸಪ್ರೇಟಾಗಿ ಹುರ್ಕೊಳ್ತಾ ಇಲ್ಲ. ಒಂದು ಅರ್ಧ ಇಂಚಷ್ಟು ಶುಂಠಿ ಹುಣಸೆಹಣ್ಣಿದೆ, ಉಪ್ಪು ಮತ್ತು 2 ಸ್ಪೂನಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಪುದೀನ ಕೂಡ ಇಷ್ಟಪಡೋರು ಅದನ್ನು ಕೂಡ ಹಾಕ್ಕೊಳ್ಬಹುದು. ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು 1 ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಈ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನೆಲ್ಲ ಈ ರೀತಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಳ್ಳೋದ್ರಿಂದ ಅಸಿಡಿಟಿ ಕೂಡ ಆಗಲ್ಲ, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಬಾಡಿದ ನಂತರ ಫ್ರಿಜ್ನಲ್ಲಿ ಇದ್ದೋದ್ರಿಂದ ತೆಂಗಿನಕಾಯಿ ತುರಿ ಸ್ವಲ್ಪ ಬಿಸಿ ಆಗಲಿ ಅಂತೇಳಿ ಅದೇ ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಸ್ಟವ್ ಏನು ಬಿಸಿ ಇಲ್ಲ, ಜಸ್ಟ್ ಪಾತ್ರೆ ಬಿಸಿಗೇನೆ ಅದು ಬಿಸಿ ಆದರೆ ಸಾಕಾಗುತ್ತೆ. ಇದೆಲ್ಲ ಬಿಸಿ ಆದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತಣ್ಣೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗೆಲ್ಲ ಸ್ವಲ್ಪ ಪಾತ್ರೆ ಬಿಸಿಗೇನೆ ಬಿಸಿಯಾಗಿದೆ. ಇದಕ್ಕೆ ಹುಣಸೆಹಣ್ಣು ಜೀರಿಗೆ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಅಥವಾ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿನೇ ಈ ಪ್ಲೇಸಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಬಹುದು. ನಾನು ಕೊತ್ತಂಬರಿ ಸೊಪ್ಪನ್ನ ಕಡ್ಡಿ ಅಂತದನ್ನ ಜಾಸ್ತಿ ಬಳಸ್ಕೊಳ್ತೀನಿ ರುಬ್ಬೋದಕ್ಕೆಲ್ಲ, ಒಳ್ಳೆ ಫ್ಲೇವರ್ ಕೂಡ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಎಲ್ಲ ರುಬ್ಬಾಗಿದೆ. ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಚಟ್ನಿ ಯಾವುದಕ್ಕೆ ಬೇಕೋ ಆವದದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸಾಂಬಾರಿಗೆ ಮತ್ತು ಚಟ್ನಿಗೆ ಎರಡಕ್ಕೂ ಸೇರಿ ಒಂದೇ ಸಲ ಒಗ್ಗರಣೆ ಮಾಡ್ಕೊಳ್ತೀನಿ. ಹಾಗಾಗಿ ಅದೇ ದೊಡ್ಡ ಪಾತ್ರೆಯಲ್ಲೇ ನಾನು ಸಾಂಬಾರು ಒಗ್ಗರಣೆ ಮಾಡೋದ್ರಿಂದ ಆ ಪಾತ್ರೆಯಲ್ಲೇ ಮೆಣಸಿನ್ಕಾಯಿನೆಲ್ಲ ಹುರ್ಕೊಂಡಿದ್ದು. ಜಾಸ್ತಿ ಪಾತ್ರೆ ಕೂಡ ಮಾಡೋ ಅವಶ್ಯಕತೆ ಇಲ್ಲ, ನಂತರ ನಾವೇ ಅದನ್ನೆಲ್ಲ ವಾಶ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಟಿಫನ್ ಮಾಡಿರೋದ್ರಿಂದ 9, 9:30ಗೆಲ್ಲ ಟಿಫನ್ ತಿಂತಾ ಇದ್ದಂಗೆ ಪಾತ್ರೆಗಳು ಕೂಡ ಖಾಲಿ ಆಗೋದ್ರಿಂದ ನಮ್ಗೆ ಪಾತ್ರೆಗಳು ತೊಳೆಯೋದಕ್ಕೆ ಕೂಡ ಈಸಿ ಆಗುತ್ತೆ. ಯಾಕೆಂದರೆ ಎಲ್ಲ ನಾವೇ ಮಾಡೋದ್ರಿಂದ ಎಲ್ಲ ಥರ ಪ್ಲ್ಯಾನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಬೇಯಿಸಿದ್ದೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ತಣ್ಣೀರು ಹಾಕ್ಕೊಳ್ಳಿ. ಬಿಸಿದು ಹಾಕಿದ್ರೆ ಮೈ ಮೇಲೆ ಸಿಡಿಯೋ ಚಾನ್ಸ್ ಇರುತ್ತೆ. ಹಾಕ್ಕೊಂಡು ರುಬ್ಕೊಂಡು ಬೇಯಿಸಿದಂಥ ಟೊಮೊಟೊ ರಸ ಐತಲ್ಲ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಸಾಂಬಾರಿಗೆ ಇನ್ನೊಂದು ರುಚಿ ಕೊಡೋಂಥ ಮೇನ್ ಇಂಗ್ರೀಡಿಯೆಂಟ್ಸ್ ಕೂಡ ಒಂದಿದೆ, ಅದನ್ನು ಮಿಸ್ ಮಾಡದೆ ಹಾಕೋಬೇಕಾಗತ್ತೆ. ಈಗ ಸಾಂಬಾರಿಗೆಲ್ಲ ರುಬ್ಬಾಗಿದೆ. ಈಗ ಚಟ್ನಿ ಮತ್ತು ಸಾಂಬಾರಿಗೆ ಎರಡಕ್ಕೂ ಒಂದೇ ಸಲ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಆವಾಗಲೇ ಫ್ರೈ ಮಾಡಿದ್ದು ಇದೇ ರೀಸನ್ಗೆ ದೊಡ್ಡ ಪಾತ್ರೆದಲ್ಲೇ ಫ್ರೈ ಮಾಡಿಕೊಂಡೆ. ಮತ್ತು ಫ್ರೈ ಮಾಡೋದಕ್ಕೆ ಎರಡೆರಡು ಪಾತ್ರೆ ಉಪಯೋಗಿಸೋದು ಬೇಡ ಅಂತ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಇದು ಚಟ್ನಿ ಒಗ್ಗರಣೆಗೆ, ಸಾಂಬಾರಿಗೆ ಎರಡಕ್ಕೂ ಆಗುತ್ತೆ. ಹಾಗೆ ಒಂದು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ಒಳ್ಳೆ ಪರಿಮಳ ಬರೋ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಕೂಡ ನೀವು ಒಗ್ಗರಣೆ ಮಾಡಬಹುದು. ಕೊಬ್ಬರಿ ಎಣ್ಣೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದರಲ್ಲಿ ಕೂಡ ನೀವು ಈ ರೀತಿ ಫ್ರೈ ಮಾಡ್ಕೊಳ್ಬೋದು. ಇದರಲ್ಲಿ ಚಟ್ನಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಒಗ್ಗರಣೆನ ತೆಗೆದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಕೆಲಸ ಕೂಡ ಆಗುತ್ತೆ. 2 in 1, ಎರಡಕ್ಕೂ ಒಂದೇ ಒಗ್ಗರಣೆ ಆಗಿರೋದ್ರಿಂದ 2 in 1 ರೀತಿ ಕೆಲಸ ಆಗುತ್ತೆ. ಚಟ್ನಿಗೆ ಒಗ್ಗರಣೆ ಆಯಿತು. ಈಗ ಈ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರ್ಗೆ ಹಾಕೋದ್ರಿಂದ. ನೀವು ಈರುಳ್ಳಿ ಕೂಡ ಹಾಕ್ಕೊಂಡು ನೀವು ಒಗ್ಗರಣೆ ಮಾಡ್ಕೊಳ್ಬಹುದು. ನನಗೆ ಟೊಮೊಟೊ ಅಥವಾ ಇಡ್ಲಿ ಸಾಂಬಾರಿನಲ್ಲಿ ಎಲ್ಲ ಸೈಡ್ಗೆ ಎತ್ತಿಕ್ತಾರೆ ಅಂತಲೇ ಎಲ್ಲ ಬೇಯಿಸಿ ರುಬ್ಬಿರೋದ್ರಿಂದ ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ. ಸಿಂಪಲ್ ಒಗ್ಗರಣೆ ಹಾಕ್ಬಿಟ್ಟು ರುಬ್ಬಿರೋದನ್ನೆಲ್ಲ ಹಾಕ್ಕೊಳ್ಳೋಣ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಇರೋದ್ರಿಂದ ಬೇಗ ಕುದಿ ಬರುತ್ತೆ. ಇಲ್ಲ ಹಸಿ ವಾಸನೆ ಏನೂ ಇಲ್ಲದಿರೋ ಕಾರಣ ಬೇಗ ಕುದಿ ಬರುತ್ತೆ. ನಾನಿಲ್ಲಿ ಹಳದಿ ಪುಡಿ, ಬೆಲ್ಲ, ಖಾರದ ಪುಡಿ, ಕಡಲೆ ಹಿಟ್ಟು, ನಾನು ಆವಾಗಲೇ ಹೇಳಿದ್ನಲ್ಲ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇವೇನೇ. ಇವು ಹಾಕಿದ್ಮೇಲೆ ನಿಮಗೆ ಅದಕ್ಕೆ ರುಚಿ ಬರೋಂಥದ್ದು. ಬೆಲ್ಲ ಅಂತೂ ಮಿಸ್ ಮಾಡದೆ ಅರ್ಧ ಸ್ಪೂನ್ ಆದರೂ ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟು ಈ ಸಾಂಬಾರನ್ನ ಗಟ್ಟಿ ಬರೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಕಡಲೆ ಹಿಟ್ಟು ಹಾಕೋದ್ರಿಂದ ಸಾಂಬಾರು ಗಟ್ಟಿ ಹಾಕೋದ್ರಿಂದ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅವಶ್ಯಕತೆಗೆ ತಕ್ಕಷ್ಟು ನೀರನ್ನ ಹಾಕ್ಕೊಂಡು ಉಪ್ಪು ಖಾರ ಕೂಡ ಹೆಚ್ಚಿಸ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಜೊತೆಗೆ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಧನ್ಯದ ಪುಡಿ ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಈಗೂ ತುಂಬಾ ಚೆನ್ನಾಗಿರುತ್ತೆ. ಏನು ಬೇಡ, ಸಿಂಪಲ್ ಅಂದರೂ ಕೂಡ ಸಾಂಬಾರು ಮಾತ್ರ ನೀವು ಮಾಡಿ ತಿಂದು ನಂತರ ನಾನು ಕಮೆಂಟ್ ಹಾಕಿ, ತುಂಬಾ ತುಂಬ ಚೆನ್ನಾಗಿದೆ. ನನಗೆ ಹೋಟ್ಲು ಸಾಂಬಾರುಗಳು ಅಷ್ಟಾಗಿ ಇಷ್ಟ ಆಗಲ್ಲ, ತುಂಬಾ ಸ್ವೀಟ್ ಇರುತ್ತೆ ಅದರಲ್ಲಿ. ಹಾಗಾಗಿ ಹೋಟ್ಲು ಸಾಂಬಾರುಗಳು ಇಷ್ಟ ಆಗೋದಿಲ್ಲ. ಈ ನಾವೇ ಮಾಡ್ಕೊಂಡಾಗ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಇಷ್ಟು ಸಾಂಬಾರಿಗೆಲ್ಲ ಒಂದು ಅರ್ಧ ಸ್ಪೂನ್ ಬೆಲ್ಲ ಹಾಕಿದ್ರೆ ತುಂಬ ಎಲ್ಲೋ ತುಂಬ ಸ್ವೀಟ್ ಅನಿಸಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಸಾಂಬಾರು ಹದ ನೋಡಿಕೊಂಡು ಬಿಸಿನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡು ಕುದಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಸಾಂಬಾರು ಕೂಡ ರೆಡಿ ಆಯಿತು. ಈಗ ನೋಡ್ತಾ ಇದ್ದೀರಲ್ಲ ಇಡ್ಲಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಇದನ್ನು ಮಾಡ್ತಾ ಇರೋದೇ ಬೆಳಗ್ಗೆ 5:30 ಟಿಫನ್ಗೆ ಅಂತೇಳಿ 6 ಗಂಟೆ 6:15ಗೆಲ್ಲ ಮುಗ್ದೋಗುತ್ತೆ ನಮ್ಮ ಮನೇಲಿ ಟಿಫನು. ಆದರೆ ತಿನ್ನೋದು ಸ್ವಲ್ಪ ಲೇಟಾಗುತ್ತೆ. ಆದರೆ ಅಲ್ಲಿವರೆಗೂ ಬಾಯಿ ಕಣ್ಣು ಯಾವುದನ್ನು ತಡೆಯೋದಿಲ್ಲ. ನಾವು ಮಾಡಿದ ತಕ್ಷಣ ರುಚಿ ನೋಡಬೇಕಂತ ಅನ್ನಿಸ್ತಿರುತ್ತೆ. ಆದರೆ ಸಮಯ ಇಲ್ಲದಿರೋ ಕಾರಣ 8:30 9 ಗಂಟೆ ಹಾಗೇ ಹೋಗುತ್ತೆ ತಿಂಡಿ ತಿನ್ನೋಷ್ಟರಲ್ಲಿ. ಸಾಂಬಾರು ಜೊತೆನೂ ತುಂಬ ಚೆನ್ನಾಗಿದೆ, ಈ ಚಟ್ನಿ ಜೊತೆನೂ ಚೆನ್ನಾಗಿದೆ. ಅಥವಾ ಈ ರೀತಿ ಎರಡು ಕಾಂಬಿನೇಷನ್ ಮಾಡ್ಕೊಂಡು ತಿಂದರೆ ನಂಗೆ ತುಂಬ ಇಷ್ಟ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇದು ನೀವು ಸ್ಟಫ್ಡ್ ಇಡ್ಲಿ ಕೂಡ ಮಾಡ್ಕೊಳ್ಬಹುದು. ನನಗೆ ಎರಡು ಒಬ್ಬೆ ಇಡ್ಲಿ ಬೇಯಿಸಿದ ಮೇಲೆ ಇಷ್ಟು ಸಂಪಳ ಮಿಕ್ಕಿತ್ತು. ನೋಡೋಣ ಇದರಲ್ಲಿ ಬೇರೆ ಥರ ಮಾಡೋಣ, ಬರೀ ಪ್ಲೈನ್ ದೋಸೆ ಹಾಕೋದು ಬೇಡ ಅಂತ ಟೊಮೊಟೊ ದೋಸೆ ಮಾಡಿಕೊಂಡೆ. ಅದು ಕೂಡ ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಅದ್ರದ್ದು ಕೂಡ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಒಂದು ಹಣ್ಣಾಗಿರೋಂಥ ಟೊಮೊಟೊ ತೊಗೊಳ್ಳೋಣ. ಇಷ್ಟು ಬ್ಯಾಟರ್ಗೆ ಸಾಕಾಗುತ್ತೆ. ನಿಮಗೆ ತುಂಬ ಕೆಂಪಗೆ ಬೇಕು ಅನ್ನೋದಾದರೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ ರುಬ್ಬಬೇಕಾದಾಗ, ಅಥವಾ ಬಿಸಿನೀರಲ್ಲಿ ನೆನೆಸಿಟ್ಟು ಹಾಕ್ಕೊಳ್ಳಿ. ಮಾಡೋಂಥ ಐಡಿಯಾ ಇದ್ದರೆ ನಿಮಗೆ ಬೇಗ ಕಲರ್ ಬಿಡುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಹೀಗೆ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ನುಣ್ಣಗಾಗೋದಿಲ್ಲ. ಒಂದು ಅರ್ಧ ಇಂಚಷ್ಟು ಶುಂಠಿ ಮತ್ತು ಒಂದು ಹಸಿ ಟೊಮೊಟೊನ ಸಿಪ್ಪೆ ಬೀಜದ ಸಮೇತನೇ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದನ್ನು ಬೇಯಿಸಿಲ್ಲ, ದೋಸೆ ಬೇಯಿಸೋದ್ರಿಂದ ಇದನ್ನು ಹೀಗೆ ಹಸಿದೆ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಖಾರದ ಪುಡಿ ಬೇಕಾದರೂ ಹಾಕ್ಕೊಳ್ಬಹುದು ಇದಕ್ಕೆ, ಅಥವಾ ಮಸಾಲ ದೋಸೆ ಥರ ಮಾಡ್ತೀವಿ, ಮಸಾಲೆ ಹಾಕ್ಕೊಳ್ತೀವಿ ಅನ್ನೋದಾದರೆ ತೆಂಗಿನಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಕೂಡ, ಜೀರಿಗೆ ಎಲ್ಲನೂ ಹಾಕ್ಕೊಳ್ಬಹುದು. ನಾನಿಲ್ಲಿ ಪ್ಲೈನ್ ಸಾಂಬಾರು ಮತ್ತು ಚಟ್ನಿ ಇರೋದ್ರಿಂದ ಪ್ಲೈನ್ ಟೊಮೊಟೊ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪಿನ ಪುಡಿ, ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪಿನ ಪುಡಿ, ಶುಂಠಿ ಒಂದು ಅರ್ಧ ಇಂಚಷ್ಟು ಟೊಮೊಟೊ ರುಬ್ಬಿ ಹಾಕಿರೋಂಥದ್ದು ಎಲ್ಲ ಮಿಕ್ಸ್ ಮಾಡಿ ಇನ್ಸ್ಟೆಂಟಾಗಿ ಹಾಕ್ತಾ ಇರೋಂಥದ್ದು. ದೋಸೆ ಇಡ್ಲಿ ಬ್ಯಾಟರ್ ಆಲ್ರೆಡಿ ಹುಳಿ ಇರೋದ್ರಿಂದ ಮತ್ತೆ ಇಲ್ಲಿ ನಾನು ಅದನ್ನು ನೆನೆಯೋದಕ್ಕೆಲ್ಲ ಬಿಡ್ತಾಯಿಲ್ಲ. ನಿಮಗೆ ಇನ್ನೂ ತುಂಬ ಕ್ರಿಸ್ಪಿ ಬೇಕು ಅಥವಾ ಬ್ಯಾಟರ್ಗೆ ಹಾಕಿದ್ಮೇಲೆ ತೆಳ್ಳ ಆಯಿತು ಅನ್ನೋದಾದರೆ ಒಂದು ಅರ್ಧ ಕಪ್ಪಷ್ಟು ಅಥವಾ ನಿಮಗೆ ಎಷ್ಟು ಬ್ಯಾಟರ್ ಇದೆ ನೋಡಿಕೊಂಡು ಚಿರೋಟಿ ರವೆನ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಟ್ಟು ನಂತರ ದೋಸೆ ಹಾಕ್ಕೊಳ್ಳಿ. ತುಂಬ ಈಗ ಟೊಮೊಟೊ ಪಲ್ಪೆಲ್ಲ ಹಾಕಿದ್ಮೇಲೆ ಬ್ಯಾಟರ್ ತುಂಬ ತೆಳುಗಾದರೆ ದೋಸೆ ಹಾಕೋದಕ್ಕಾಗಲ್ಲ ಅಂದರೆ ಆ ರೀತಿ ಚಿರೋಟಿ ರವೆ ಹಾಕ್ಕೊಳ್ಳಿ. ಅದು ನೆನೆಯೋದಕ್ಕೆ 5 ನಿಮಿಷ ಟೈಮ್ ಕೊಟ್ಟರೆ ಸಾಕು, ಅದು ತುಂಬ ಕ್ರಿಸ್ಪಿಯಾಗಿ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ನನಗಿಲ್ಲಿ ಇಡ್ಲಿ ಕೂಡ ಜಾಸ್ತಿ ಇದೆ, ಹಾಗಾಗಿ ದೋಸೆ ಕೂಡ ಜಾಸ್ತಿ ಆಗುತ್ತೆ ಅಂತೇಳಿ ಚಿರೋಟಿ ರವೆ ಎಲ್ಲ ಹಾಕಲಿಲ್ಲ, ಕ್ವಾಂಟಿಟಿ ಇನ್ನೂ ಜಾಸ್ತಿ ಆಗುತ್ತೆ ಅಂತೇಳಿ. ಈ ಹದದಲ್ಲಿ ಕರೆಕ್ಟಾಗಿ ಬಂದಿದೆ ದೋಸೆ, ತೋರಿಸ್ತಾ ಇದ್ದೀನಲ್ವ. ಇದೇ ರೀತಿ ತೆಳುವಾಗಿ ಹಾಕ್ಕೊಂಡು ಮೇಲ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ತೆಳುವಾದಂಥ ದೋಸೆ, ಆದರೆ ರುಚಿ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಲೈಟಾಗಿ ಹುಳಿ ಹುಳಿಯಾಗಿ ಸಾಂಬಾರಿಗೆ ಬೆಲ್ಲ ಎಲ್ಲ ಹಾಕಿದ್ರಿಂದ ಅದ್ರ ಜೊತೆನೂ ಚೆನ್ನಾಗಿರುತ್ತೆ. ಅಥವಾ ಇದಕ್ಕೇನೇ ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊಳ್ಬಹುದು ನೀವು ಬ್ಯಾಟರ್ಗೆ. ನನಗಿಲ್ಲಿ ಒಂದು 3 ದೋಸೆ ಆಯಿತು, ಒಂದು ಸೆಟ್ ದೋಸೆ, 2 ತೆಳು ದೋಸೆ ಹಾಕ್ಕೊಂಡೆ. ಒಂದು ಮೇಲ್ ಮುಚ್ಚಿ ಬೇಯಿಸೋಣ ಅಂತ ಬೇಯಿಸ್ಕೊಂಡೆ, ಒಂದು ಓಪನ್ನಾಗೆ ಬೇಯಿಸ್ಕೊಂಡೆ. ಎರಡು ಏನು ಡಿಫ್ರೆಂಟ್ ಅನ್ನಿಸ್ಲಿಲ್ಲ, ಸೇಮ್ ಒಂದೇ ಥರ ಇತ್ತು ಟೇಸ್ಟ್ ಕೂಡ. ಈ ರೀತಿ ನಿಮಗೂ ಕೂಡ ಬ್ಯಾಟರ್ ಮಿಕ್ತಾಗ ಮಾಡ್ಕೊಳ್ಳಿ, ಸಿರಿಧಾನ್ಯದಲ್ಲೇ ಪೂರ್ತಿ ಮಾಡ್ಕೊಳ್ಳಿ. ಸಿರಿಧಾನ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನೋಡಿಕೊಂಡು. ಆದರೆ ಸಿರಿಧಾನ್ಯನ ನೆನೆಸೋದಕ್ಕಿಂತ ಮುಂಚೆ ಒಂದು 2 ಕಾಳಷ್ಟು ಟೇಸ್ಟ್ ನೋಡಿ. ಕೆಲವೊಂದು ಸಲ ಸಿರಿಧಾನ್ಯಗಳು ಕಹಿ ಇರುತ್ತೆ, ನೋಡಿಕೊಂಡು ಬಳಸ್ಕೊಳ್ಳಿ. ನಾನಿಲ್ಲಿ ಒಂದೇ ಸಿರಿಧಾನ್ಯನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು 2 ಅಥವಾ 3 ಸಿರಿಧಾನ್ಯಗಳನ್ನ ಮಿಕ್ಸ್ ಮಾಡಿ ಕೂಡ ದೋಸೆ ಮಾಡ್ಕೊಳ್ಬಹುದು. ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಟೊಮೊಟೊ ದೋಸೆ ಆಗಿದ್ದರಿಂದ ಟೊಮೊಟೊ ಸಾಂಬಾರು ಬೇಡ ಅಂತ ಬರೀ ಚಟ್ನಿ ಜೊತೆನೇ ತಿಂದೇವಿ, ತುಂಬಾ ಚೆನ್ನಾಗಿತ್ತು. ಬೆಣ್ಣೆ ಜೊತೆನೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು. ಅದ್ರ ಜೊತೆ ತುಂಬ ಚೆನ್ನಾಗಿದೆ. ಅಥವಾ ಬೆಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಕೊಳ್ಬೋದು.
ಸಿಂಪಲ್ ಅಂದರೂ ಕೂಡ ಒಂದೇ ಹಿಟ್ಟಿನಲ್ಲಿ ನಾವು ವಿಧ ವಿಧವಾಗಿ ಯಾವ ರೀತಿಯೆಲ್ಲ ಮಾಡ್ಬೋದಲ್ಲ, ಪಡ್ಡು ಕೂಡ ಮಾಡ್ಕೊಳ್ಬಹುದು, ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟ ಆಯ್ತಂತ ಅಂದ್ಕೊಳ್ತೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಮತ್ತು ಇದರಲ್ಲಿ ಏನು ವಿಭಿನ್ನವಾಗಿ ಮಾಡಬಹುದು ಅಂತ ನಿಮ್ಗೆ ಗೊತ್ತಿದ್ದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ, ನಂತರ ಬೇರೆಯವರು ಕೂಡ ಉಪಯೋಗ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನನ್ನ ಚಾನಲ್ಗೆ ಹೊಸಬರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.